ಅದ್ರ ವಿರುದ್ಧವಾಗಿ ಸ್ಪೆಷಲಿ ನಾವು ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿರತಕ್ಕಂಥದ್ದು. ನಾವು ಒಂದೇ ಪಾಯಿಂಟ್ ಹೇಳಕ್ ಇಷ್ಟಪಡ್ತೀನಿ. ಈ ಕುರುಬ ಸಮಾಜ ಅಂತಕ್ಕಂಥದ್ದು it's already having the OBC. OBC ಅಂತ ಅವ್ರಿಗೆ ಆಲ್ರೆಡಿ ಸರ್ಕಾರ ಕೊಟ್ಟಿದೆ, ಸಂವಿಧಾನ ಕೂಡ ಕೊಟ್ಟಿದೆ. ಅಷ್ಟೆಲ್ಲ ಇದ್ದ ಮೇಲೆ ಸಹ ಮತ್ತೆ ಇದ್ರಾಗ ST ಸಮುದಾಯಕ್ಕೆ ಸೇರ್ಸಕತ್ತಾರ ಅಂತಂದ್ರೆ, ಯಾಕಂತಂದ್ರೆ ಮೊನ್ನೆ ನೂರಾರು ಕೋಟಿ ನುಂಗಿ ನೀರ್ ಕುಡಿದ್ರಲ್ಲ, ಸೊ ಅದನ್ನ ಎತ್ತಬಾರ್ದು ಅಂತಂದ್ರೆ ಅವ್ರಿಗೊಂದು ಏನನ್ ಬಲ ಬೇಕಂತೇಳಿ ಸ್ವಜಾತಿ ಪ್ರೇಮ ಜಾಸ್ತಿ ಆಗಿ ಅವ್ರ ಸಮಾಜದವ್ರನ್ನ ಸೇರಿಸಿ ಇದ್ರಾಗ STದಾಗ ಸೇರ್ಸ್ಬಿಟ್ರೆ ಅವ್ರಿಗೆ ಹೆಂಗ್ ಬೇಕಂಗ್ ರೊಕ್ಕ ತಿನ್ಬೋದು.
ಯಾವುದೇ ಕಾರಣಕ್ಕೆ ಕುರುಬರು ST ಮೀಸಲಾತಿ ಪಟ್ಟಿ ಒಳಗಡೆ ಬರ್ಕೂಡ್ದು, ಸರ್ಕಾರ ಅವಕಾಶ ಕೊಡ್ಕೂಡ್ದು ಅಂತೇಳಿ ಪ್ರತಿಭಟನೆಗಳಾಗಿದ್ದಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಸಹೋದರಿ ಮಾತಾಡ್ತಾ ಇದ್ದಾರೆ. ಸಹೋದರಿ ರಾಜಕೀಯ ಕಾರಣಕ್ಕೋಸ್ಕರವಾಗಿ STಗೆ ಸೇರಿಸ್ತಾ ಇದ್ದಾರೆ ಕುರುಬರನ್ನ, ಸ್ವಜಾತಿ ಪ್ರೇಮ ಹಾಗೆ ಹೀಗೆ ಅಂತ ಮಾತನಾಡ್ತಾ ಇದ್ದಾರೆ. ಬಹಳಷ್ಟು ಜನ ಬಹಳಷ್ಟು ವಿಚಾರಗಳನ್ನು ಮಾತನಾಡಿದ್ದಾರೆ. ಈ ಸಂವಿಧಾನ ಎಲ್ಲರಿಗೂ ಹಕ್ಕನ್ನ ಕೊಟ್ಟಿದೆ. ಬಹಳಷ್ಟು ಪ್ರತಿಭಟನೆ ಮಾಡೋರಿಗೆ ಗೊತ್ತಿಲ್ಲ, ವಿಚಾರಗಳನ್ನು ತಿಳ್ಕೊಳ್ಬೇಕು. ಕುರುಬರು ST ಮೀಸಲಾತಿ ಪಟ್ಟಿನಲ್ಲಿ ಬ್ರಿಟಿಷರ ಕಾಲದಿಂದಲೂ ಇದ್ದಾರೆ. ನಾನು ಪದೇ ಪದೇ ಅದನ್ನೇ ಹೇಳ್ತಾ ಇದ್ದೀನಿ. 1950ರ ಗೆಜೆಟ್ ತೆಗೆದು ನೋಡಿ, ಇವತ್ತಿಗೂ ಸಿಗುತ್ತೆ ಪಬ್ಲಿಕ್ ಡಾಕ್ಯುಮೆಂಟ್ ಅದು. 1950ನೇ ಗೆಜೆಟ್ನಲ್ಲಿ ವಾಲ್ಮೀಕಿ ಸಮುದಾಯ ಇರಲಿಲ್ಲ, ಕುರುಬ ಸಮುದಾಯ ಇತ್ತು. 50ನೇ ಗೆಜೆಟ್ ಅಂದರೆ ಸ್ವತಂತ್ರ ಬಂದು 47ನೇ ಇಸ್ವಿ ಸ್ವತಂತ್ರ ಬಂದಿದ್ದು. 50ನೇ ಗೆಜೆಟ್, ಮೊದಲನೇ ಗೆಜೆಟ್ನಲ್ಲಿ 6 ಜಾತಿಗಳಲ್ಲಿ ಕುರುಬ ಸಮುದಾಯ ST ಪಟ್ಟಿಯಲ್ಲಿರೋದು. 1975ರ ಕರ್ನಾಟಕ ರಾಜ್ಯ ಸರ್ಕಾರದ ಗೆಜೆಟ್ ತೆಗೆದು ನೋಡಿ, ಪಬ್ಲಿಕ್ ಡಾಕ್ಯುಮೆಂಟ್ ಅದು. ಆ ಗೆಜೆಟ್ ಅಲ್ಲಿ ಇರುವುದು ಕುರುಬ ಸಮುದಾಯದ 6 ಜಾತಿಗಳು. ಕ್ರಮ ಸಂಖ್ಯೆ 28ರಲ್ಲಿ ಕುರುಬ ಅಂತಲೇ ಇದೆ, ಬೇರೆ ಯಾವ ಜಾತಿ ಸಮಾನಾರ್ಥ ಪದ ಅಲ್ಲ. 1975ರ ಗೆಜೆಟ್ ಕಾಪಿನಲ್ಲಿ ಕ್ರಮ ಸಂಖ್ಯೆ 38ರಲ್ಲಿ ವಾಲ್ಮೀಕಿ ಆಗಲಿ ಬೇಡ ಆಗಲಿ ಇಲ್ಲ, ಅಲ್ಲಿರುವುದು ನಾಯಕಡ, ಚೋಟಾ ನಾಯಕ, ಮೋಟಾ ನಾಯಕ, ಆ ಥರ ಇರೋದು, ನಾಯಕ ಅಂತ ಇರೋದು. ಅರ್ಥ ಮಾಡ್ಕೊಳ್ಳಿ. 1975ರ ಗೆಜೆಟ್ ಕಾಪಿ ತೆಗೆದು ನೋಡಿ. ಈ ರೀತಿ ನಾವು ST ಪಟ್ಟಿನಲ್ಲಿ ಇದ್ರೂ ಸಹ ನಾವು ವಿಸ್ತಾರ ಮಾಡ್ಕೊಳ್ಳೋಕ್ಕಾಗದೆ ನಮ್ಮ ರಾಜಕಾರಣಿಗಳ ನಿರ್ಲಕ್ಷ್ಯದಿಂದಾಗಿ ನಾವು ST ಪಟ್ಟಿನಲ್ಲಿದ್ದರೂ ಸಹ ವಿಸ್ತಾರ ಮಾಡ್ಕೊಳ್ಳೋಕ್ಕೆ ಹೋಗಲಿಲ್ಲ. ಇದು ನಮ್ಮದೇ ತಪ್ಪು ಅಂತೇಳಿ ನಾವು ಒಪ್ಕೊಳ್ತಾ ಇದ್ದೀವಲ್ಲ. ನಮ್ಮ ಮನೆಯಲ್ಲಿ ನಾವಿರುವಂಥದ್ದು ನಾವು ವಿಸ್ತಾರ ಮಾಡ್ಕೊಳಕ್ಕಾಗದೇ ಇರುವಂಥ ಇದ್ದಾಗ ನಾವು ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ ವಿಸ್ತಾರ ಮಾಡ್ಕೊಳ್ಳೋದಕ್ಕೆ. ಇದನ್ನ ನೀವು ವಿರೋಧ ಮಾಡ್ತಾ ಇದ್ದೀರಿ ಅಂತಂದರೆ ಆಶ್ಚರ್ಯ ಅಲ್ವಾ? ಆಶ್ಚರ್ಯ ಪಡಬೇಕು, ಹಾಸ್ಯಾಸ್ಪದ ಆಗಬೇಕು, ನಗಬೇಕು, ಅಳಬೇಕು, ಒಂದು ಗೊತ್ತಾಗ್ತಾ ಇಲ್ಲ ನಮಗೆ.
ಸ್ವಲ್ಪ ವಿಚಾರ ಮಾಡಿ, ದಾಖಲೆಗಳನ್ನು ತೆಗೆದುಕೊಂಡ್ಕೊಂಡು ನೋಡಿ. ಬೆಳಗಾವಿಯ ಜಿಲ್ಲೆಯ ಗೋಕಾಕ್ನಲ್ಲಿ ಒಂದು ಚುನಾವಣೆಯ ಸಮಯದಲ್ಲಿ ಈ ಯಾವುದೋ ಒರಿಜಿನಲ್ ನಾಯಕಡ ಮತ್ತು ನಾಯಕ ಎರಡರ ಮಧ್ಯೆ ಚುನಾವಣೆ ನಡೆಯುತ್ತೆ ರಿಸರ್ವೇಷನಲ್ಲಿ. ಕೋರ್ಟ್ಗೆ ಹೋಗ್ತಾರೆ ನಾಯಕಡ ಇವರು, ಕೋರ್ಟ್ಗೆ ಹೋಗ್ತಾರೆ. ಕೋರ್ಟಿನಲ್ಲಿ ಬೇಡರೇ ಬೇರೆ, ನಾಯಕಡನೇ ಬೇರೆ ಅಂತೇಳಿ ಗೆಲುವಾಗುತ್ತೆ ನಾಯಕಡ ಸಮುದಾಯಕ್ಕೆ. ಇವೆಲ್ಲ ದಾಖಲೆಗಳಿದೆ, ತೆಗೆದು ನೋಡಿ, ಪಬ್ಲಿಕ್ ಡಾಕ್ಯುಮೆಂಟ್ಸ್ ಅಲ್ಲಿದೆ ಇವೆಲ್ಲನೂ. 1991ರಲ್ಲಿ ನೀವು ಯಾವ ರೀತಿ ಕುಲಶಾಸ್ತ್ರ ಅಧ್ಯಯನ ಆಗಿಲ್ಲ, ಆದರೂ ಸಹ ರಾಷ್ಟ್ರಪತಿಗಳ ವೆಂಕಟರಮಣ್ಣವರಿಂದ ಅಂಕಿತ ಹಾಕಿಸ್ಕೊಂಡು ಈಗ ST ಪಟ್ಟಿನಲ್ಲಿ ಇದ್ದೀರಿ, ಸಂತೋಷ, ನಾವು ಸ್ವಾಗತ ಮಾಡಿದ್ದೀವಲ್ಲ. ಅವತ್ತು ನಾವು ST ಪಟ್ಟಿನಲ್ಲಿದ್ದರು ನಿಮ್ಮನ್ನು ನಾವು ಸ್ವಾಗತ ಮಾಡಿದ್ದೀವಿ, ಯಾವತ್ತೂ ವಿರೋಧ ಮಾಡಿಲ್ಲ. ಇವತ್ತಿಗೂ ಸಹ ಅಂಬೇಡ್ಕರ್ ಪೀಪಲ್ಸ್ ಪಾರ್ಟಿಯ ರಾಜ್ಯಾಧ್ಯಕ್ಷರು ಇವತ್ತಿಗೂ ಸಹ ಈ 5 ಜಾತಿಗಳನ್ನು ಏನು ಕ್ರಮ ಸಂಖ್ಯೆ 38ರಲ್ಲಿ ಸೇರ್ಪಡೆ ಆಗಿರುವಂತಹ ವಾಲ್ಮೀಕಿ ಸಮುದಾಯದ 5 ಜಾತಿಗಳನ್ನು ಕೈ ಬಿಡಬೇಕು ಅಂತೇಳಿ ಇವತ್ತಿಗೂ ಸಹ ಸುಪ್ರೀಂ ಕೋರ್ಟ್ ಮೆಟ್ಲನ್ನ ಏರ್ತಾ ಇದ್ದಾರೆ. ಇದೇ ರಾಯಚೂರಿನಲ್ಲಿ ಪ್ರೆಸ್ ಮೀಟ್ ಮಾಡಿದ್ದಾರೆ, ಬೆಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡಿದ್ದಾರೆ, ಹರಪನಹಳ್ಳಿನಲ್ಲಿ ಏನು ತಹಸೀಲ್ದಾರ್ಗೆ ಮನವಿಯನ್ನ ಕೊಟ್ಟಿರುವಂಥದ್ದನ್ನು ನೀವು ತೆಗೆದು ನೋಡಿ, ಪಬ್ಲಿಕ್ ಡಾಕ್ಯುಮೆಂಟ್ ಇದೆ ಅವೆಲ್ಲನೂ. ಇದು ದಾಖಲೆಗಳು ನಮ್ಮ ಕಣ್ಣು ಮುಂದೆ ಇರುವಂಥದ್ದು. ನಾವು ಯಾರನ್ನೂ ನೀವು ಬರಬೇಡಿ ಅಂತ ಹೇಳಲ್ಲ, ಯಾಕೆ ಬಂದ್ರಿ ಅಂತ ಕೇಳಲ್ಲ, ನಾವು ಸ್ವಾಗತ ಮಾಡಿದ್ದೀವಿ. ನಾವು ನೀವೆಲ್ಲ ಅಣ್ಣ ತಮ್ಮಂದಿರು ಅಂತಲೇ ನಾವು ತಿಳ್ಕೊಂಡಿರುವಂಥದ್ದು. ಯಾತಕ್ಕೆ ಕುರುಬರ ಮೇಲೆ ಇಷ್ಟೊಂದು ಸಿಟ್ಟು ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಸರ್ಕಾರಿ ದಾಖಲೆ ಹೇಳ್ತಾ ಇದೆ, ಗೆಡ್ಜೆಟ್ ಹೇಳ್ತಾ ಇದೆ, ಯಾವುದೋ ರಾಜಕಾರಣಿ ಹೇಳಿರುವಂಥದ್ದಲ್ಲ, ಈ ಗೆಡ್ಜೆಟ್ ಹೇಳ್ತಾ ಇದೆ. ಈ ಸಮುದಾಯ ಎಷ್ಟು ಮುಗ್ಧತೆ ಇದೆ ಅಂತಂದ್ರೆ, ಈ ಕುರುಬ ಸಮುದಾಯ ಎಷ್ಟು ಮುಗ್ಧತೆ ಇದೆ, ಮೂಲ ಬುಡಕಟ್ಟು ಲಕ್ಷಣಗಳನ್ನು ಹೊಂದಿರುವಂತಹ ಸಮುದಾಯ, ಅಡ್ಡದಾರಿಗೆ ಹೋಗಿಲ್ಲ, ಹಿಂಬಾಗಿಲಿನಿಂದ ಬರ್ತಾ ಇಲ್ಲ, ನೇರವಾಗಿ ಸಂವಿಧಾನಬದ್ಧವಾಗಿ ಕಾನೂನುಬದ್ಧವಾಗಿ ನಾವು ಒಳಗಡೆ ನಮಗೆ ಆಗಿರುವಂತಹ ಅನ್ಯಾಯ ಕ್ರಮ ಸಂಖ್ಯೆ 28 ಏನಿದೆ ಅದನ್ನು ಬ್ರಾಕೆಟನ್ನು ರಿಮೂವ್ ಮಾಡಿ ಅಂತ ಸರ್ಕಾರದ ಮೇಲೆ ಹೇಳ್ತಾ ಇರುವಂಥದ್ದು. ಏನು 1991ರ ಏನು ರಾಷ್ಟ್ರಪತಿಗಳ ಅಂಕಿತ ಹಾಕಿಸ್ಕೊಂಡು ವಾಲ್ಮೀಕಿ ಸಮುದಾಯದವರು ಬಂದಿದ್ದಾರಲ್ಲ, ಅದೇ ರೀತಿ ಸಮಾನಾರ್ಥ ಪದ ನಾಯಕಡ ಇಡೀ ಕರ್ನಾಟಕದಲ್ಲಿ ಎಷ್ಟು ಜನ ನಾಯಕಡ ಸಮುದಾಯದವರು ಇದ್ದಾರೆ? ಈಗ ಜಾತಿ ಗಣತಿ ಆಗ್ತಾ ಇದೆಯಲ್ಲ, ಈಗ ಗೊತ್ತಾಗುತ್ತಲ್ಲ, ನಾಯಕಡ ಸಮುದಾಯದ ಸಮಾನಾರ್ಥ ಪದ ಅಂತ ಬಂದಿದ್ದಾರೆ. ಅದೇ ರೀತಿ ಕರ್ನಾಟಕದಲ್ಲಿ ಕ್ರಮ ಸಂಖ್ಯೆ 28ರಲ್ಲಿ ಕುರುಬ ಅಂತಲೇ ಇದೆ ಸ್ವಾಮಿ, ಅದನ್ನು ಬ್ರಾಕೆಟ್ ಅನ್ನ ರಿಮೂವ್ ಮಾಡಿ ಆದ್ರೆ ಕೊಡಿ. ಸಮಾನಾರ್ಥ ಪದ ಅಂತಂದ್ರೆ ಬೀದರ್ನಲ್ಲಿ ಗೊಂಡ ಅಂತಿದೆ, ಅದು ಸಹ ಕುರುಬ ಸಮುದಾಯದ ಗೊಂಡರು ಮತ್ತು ಕುರುಬರು ಸಂಬಂಧಗಳನ್ನ ಬೆಳೆಸಿದ್ದಾರೆ. ಬಂಡಪ್ಪ ಕಾಶಂಪುರ್ ಅವರು ಚಿಕ್ಕನಾಯಕನಹಳ್ಳಿ MLA Suresh ಗೌಡರ ಅವರ ಕುಟುಂಬದ ನಡುವೆ ಸಂಬಂಧ ಬೆಳೆದಿದೆ.
ಕಲಬುರಗಿಯಲ್ಲಿರುವಂತಹ ಗೊಂಡ ಸಮುದಾಯದ ರಿಟೈರ್ಡ್ DYSP ಅವರು ದಾವಣಗೆರೆ ಹರಿಹರ ತಾಲೂಕಿನ ಒಂದು ಗ್ರಾಮದಲ್ಲಿ ಸಂಬಂಧವನ್ನ ಬೆಳೆಸಿದ್ದಾರೆ. ಇವೆಲ್ಲವೂ ಸಹ ದಾಖಲೆಗಳಿದ್ದಾವೆ. ಇವೆಲ್ಲ ಮೇನ್ ಮೇನ್ ದಾಖಲೆಗಳು. ಗೊಂಡರು ಮತ್ತು ಕುರುಬರು ಒಂದೇ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿಗಳು ಬೇಕಾ? ಸಮಾನಾರ್ಥ ಪದದಲ್ಲಿ ಕೊಡೋದಾದ್ರೆ ಅದನ್ನ ಕೊಡಿ ಅಂತ ಕೇಳ್ತಾ ಇದ್ದೇವೆ. ಕಾನೂನುಬದ್ಧವಾಗಿ ಹಾಲುಮತ ಮಹಾಸಭಾ, ಜಗದ್ಗುರುಗಳು ಇಬ್ರು ಸೇರಿ ಈ ದಾಖಲೆಗಳನ್ನ ಸರ್ಕಾರಕ್ಕೆ ಕೊಡ್ತಾ ಇದ್ದೇವೆ, ಕೊಟ್ಟಿದ್ದೀವಿ ಆಲ್ರೆಡಿ. ಈ ಕುರುಬರು ಮಾತಾಡೋದಿಲ್ಲ, ಮುಗ್ಧರು, ಮೆದು ಸ್ವಭಾವದವರು, ಏನೂ ಕೇಳಲ್ಲ ಅಂತೇಳಿ ಎಷ್ಟು ಅಟ್ರಾಸಿಟಿ ಕೇಸುಗಳಾಗ್ತಾ ಇದೆ ಸಮುದಾಯದ ಮೇಲೆ, ಎಷ್ಟು ಅಟ್ರಾಸಿಟಿ ಕೇಸುಗಳಾಗ್ತಾ ಇದೆ ಸಮುದಾಯದ ಮೇಲೆ. ಎಲ್ಲವೂ ದಾಖಲೆಗಳನ್ನ ಸಂಗ್ರಹಣ ಮಾಡ್ತಾ ಇದ್ದೇವೆ, ಎಲ್ಲ ದಾಖಲೆಗಳು ಸಂಗ್ರಹಣ ಮಾಡ್ತಾ ಇದ್ದೇವೆ. ಈ ಸಮುದಾಯಕ್ಕೆ ಆಗ್ತಾ ಇರುವಂತಹ ಅನ್ಯಾಯವನ್ನ ಪ್ರಶ್ನೆ ಮಾಡೋದು ತಪ್ಪ? ಈ ಸಮುದಾಯಕ್ಕೆ ST ಮೀಸಲಾತಿಯಲ್ಲಿ ಅನ್ಯಾಯ ಆಗಿದೆ, ಈ ಅನ್ಯಾಯವನ್ನ ಸರಿಪಡಿಸ್ಬೇಕು ಅಂತೇಳಿ ಪ್ರಶ್ನೆ ಮಾಡೋದು ತಪ್ಪ? ಇಲ್ಲಿ ಪ್ರತಿಭಟನೆಗಳನ್ನ ಯಾತಕ್ ಮಾಡ್ತಾ ಇದ್ದಾರೆ ನನಗೆ ಆಶ್ಚರ್ಯ ಆಗ್ತಾ ಇದೆ. ಪ್ರತಿಭಟನೆ ಮಾಡಬೇಕಾಗಿದ್ದಂಥದ್ದು ಕುರುಬ ಸಮುದಾಯದವರು. ಕುರುಬ ಸಮುದಾಯದವರು ಪ್ರತಿಭಟನೆ ಮಾಡಬೇಕಾಗಿತ್ತು, ಯಾವತ್ತು 91 ಮಾಡಬೇಕಾಗಿತ್ತು. ಆದ್ರೆ ಸ್ವಾಗತ ಮಾಡಿದ್ವಿ. ಇವತ್ತರೆಗೂ ನಾವು ಯಾವತ್ತಿಗೂ ಸಹ ಇಲ್ಲ, ನೀವು ಬಂದಿದ್ದ ತಪ್ಪು ಅಂತ ನಾವು ಹೇಳೇ ಇಲ್ಲ. ಅವರು ನಮ್ಮ ಸಹೋದರರೇ, ನಮ್ಮ ಸೋದರ ಸಮುದಾಯದವರೇ, ನಮ್ಮ ಹಿಂದುಳಿದ ವರ್ಗದವರೇ, ಬಂದಿದ್ದಾರೆ, ಸ್ವಾಗತ. ಇವತ್ತು ನಾವು ಪ್ರಕ್ರಿಯೆ ಏನೂ ಇಲ್ಲ, ಇದು ಆಕ್ಚುಲಿ ಇದು ಪ್ರಕ್ರಿಯೆ ನಡೆದು ಎಲ್ಲ ಆಗೋಗಿ ಈಗ ದೆಹಲಿ ಮಟ್ಟಕ್ಕೆ ಹೋಗಿ ದೆಹಲಿಯಿಂದ ಒಂದಷ್ಟು ಕ್ಲಾರಿಫಿಕೇಶನ್ಗೆ ಸಮಾಜ ಕಲ್ಯಾಣ ಇಲಾಖೆಗೆ ಕಳಿಸಿರುವಂಥ ಒಂದು ಪತ್ರವನ್ನ ವಾಟ್ಸಾಪ್ ಗ್ರೂಪ್ನಲ್ಲಿ ಹೊರಗಡೆ ಬರದೇ ಇರುವಂಥದ್ದನ್ನ ವಾಟ್ಸಾಪ್ ಗ್ರೂಪ್ನಲ್ಲಿ ಹರಿದು ಬಿಟ್ಟು, ಇದರಲ್ಲಿ ನಮ್ಮವರದು ಪಾತ್ರ ಇದೆ, ನಮ್ಮವರು ಸಹ ನಮ್ಮವರದು ಪಾತ್ರ ಇದೆ, ಎಲ್ಲವೂ ಗೊತ್ತಿದೆ ನಮಗೆ. ಸಮಯ ಬರುತ್ತೆ, ಎಲ್ಲವನ್ನೂ ಬಯಲು ಮಾಡ್ತೇವೆ, ಎಲ್ಲವನ್ನೂ ಬಯಲು ಮಾಡ್ತೇವೆ. ಯಾರ ಮುಂದೆನೂ ಸಲಾಮ್ ಹೊಡಿ ಅಂತ ಹೊಡೆಯೋದಿಲ್ಲ, ಯಾರ ಹತ್ರ ಹೋಗಿ ಸೆಲ್ಫಿ ತಗೊಂಡಿಲ್ಲ, ಯಾವ ಹತ್ರನೂ ಹೋಗಿ ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳಿ, ಇನ್ನೊಂದು ಮಾಡಿ ಇನ್ನೊಂದು ಮಾಡಿ ಅಂತ ಫೈಲ್ ಹಿಡ್ಕೊಂಡೋಗಿ ಸೈನ್ ಮಾಡಿಸ್ಕೊಂಡಿಲ್ಲ ನಾನು. ಸಮುದಾಯ ಅಂತ ಬಂದಾಗ ಸಮುದಾಯ ವಿಷಯಗಳನ್ನು ತಿಳ್ಕೊಂಡು, ಮಾಹಿತಿಗಳನ್ನು ತಿಳ್ಕೊಂಡು ನಾವು ಇವತ್ತವರೆಗೂ ಎದೆ ತಟ್ಕೊಂಡು ಹೇಳ್ತೀವಿ. ಹಾಲುಮತ ಮಹಾಸಭಾದ ರಾಜ್ಯಾಧ್ಯಕ್ಷರಾಗಲಿ, ಹಾಲುಮತ ಸಂಘದ ಪದಾಧಿಕಾರಿಗಳಾಗಲಿ, Sri Kanaka TVಯ ನಾನಾಗಲಿ, ಯಾರ ಜೊತೆನೂ ಹೋಗಿ ಯಾರ ಜೊತೆನೂ ಸಲ ಹೊಡೆದಿಲ್ಲ, ಸಲ ಮುಡಿಯೋದು ಇಲ್ಲ ನಾವು. ಅದಕ್ಕೋಸ್ಕರ ನಾವು ಧೈರ್ಯವಾಗಿ ಮಾತನಾಡ್ತೇವೆ. ನಮ್ಮ ಸಮುದಾಯದ ರಾಜಕಾರಣಿಗಳು ಅವರ ಇಚ್ಛಾಶಕ್ತಿ ಕೊರತೆಯಿಂದಾಗಿ, ಅವರ ನಿರ್ಲಕ್ಷ್ಯದಿಂದಾಗಿ ಅವತ್ತು ನಾವು ಕಳ್ಕೊಂಡಿದ್ದೀವಿ. ಇವತ್ತು ಕೆಲವೊಂದು ವಿಚಾರಗಳು ವಾಟ್ಸಾಪಲ್ಲಿ ಹರಿದು ಬಿಡ್ತಾರೆ, ಬೇರೆ ಬೇರೆ ಇದು ಮಾಡ್ತಾರೆ, ಏನೆಲ್ಲ ಮಾಡ್ತಾ ಇದ್ದಾರೆ ನೋಡ್ತಾ ಇದ್ದೀವಿ ನಾವು, ಎಲ್ಲವೂ ಗೊತ್ತಿದೆ. ಸಮಯ ಬರುತ್ತೆ, ಸಮಯ ಬಂದಾಗ ಎಲ್ಲವನ್ನೂ ಹೊರಗಡೆ ತೆಗೆದೇ ತೆಗಿತೀವಿ. ತಪ್ಪು ಯಾರೇ ಮಾಡಿದ್ರು ತಪ್ಪು ತಪ್ಪೇ. ನಾನು ಮಾಡ್ತಾ ಇದ್ರೆ ತಪ್ಪು ಅಂತಂದ್ರೆ ನನ್ನ ಹೇಳಿದ್ರೆ ನಾನು ತಿದ್ದುಕೊಳ್ತೀನಿ, ನಾನು ಕ್ಷಮೆ ಕೇಳ್ತೇನೆ.
ಇಷ್ಟೆಲ್ಲ ರಾದ್ಧಾಂತ ಮಾಡಿ, ಇಷ್ಟೆಲ್ಲ ವಾಟ್ಸಾಪ್ಗಳೆಲ್ಲ ಹರಿದು ಬಿಟ್ಬಿಟ್ಟು ಇಷ್ಟೆಲ್ಲ ಮಾಡಿ ಇವಾಗ ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದೀರಿ ಅಂತಂದರೆ ಅದು ಈ ಸಮುದಾಯ ಏನು ಮಾಡಿದೆ? ಈ ಸಮುದಾಯ ಯಾರಿಗೂ ಯಾರಿಗೆ ಕೇಡನ್ನು ಬಯಸಿದವರಲ್ಲ. ಈ ಸಮುದಾಯ ಎಲ್ಲರನ್ನು ಸ್ವಾಗತ ಮಾಡುತ್ತೆ, ಎಲ್ಲರಿಗೂ ಅವಕಾಶಗಳನ್ನು ಕೊಡುತ್ತೆ. ಪಾಪ ಗೊತ್ತಿಲ್ಲ, ಸಹೋದರಿಗೂ ಗೊತ್ತಿಲ್ಲ, ಸಹೋದರರಿಗೂ ಗೊತ್ತಿಲ್ಲ, ಪ್ರತಿಭಟನೆ ಮಾಡ್ತಾ ಇದ್ದಾರೆ. ವಾಸ್ತವ ಸ್ಥಿತಿ ಉಗ್ರಪ್ಪನವರೇ ಹೇಳ್ತಾರೆ, ಒಂದಷ್ಟೇ ಒಂದು ಇದರಲ್ಲಿ ಸಂದರ್ಶನದಲ್ಲಿ ಹೇಳ್ತಾರೆ, ಕುರುಬ ಸಮುದಾಯದ ರಾಜಕಾರಣಿಗಳು ಅವತ್ತು ಒಂದು ಲೆಟರ್ ಕೊಟ್ಟಿದ್ರೆ ಅವರು ಸಹ ನಮ್ಮ ಜೊತೆ ಬಂದ್ಬಿಡ್ತಾ ಇದ್ರು ಅಂತ ಅವರೇ ಹೇಳ್ತಾರೆ. ಅವರೇ ಹೇಳಿರುವಂಥದ್ದು. ಯಾತಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದೀರಿ? ಯಾತಕ್ಕೆ ಯಾತಕ್ಕೆ? ಆದರೆ ಈ ಸಮುದಾಯಕ್ಕೆ ST ಮೀಸಲಾತಿಯಲ್ಲಿ ಇದ್ಕೊಂಡು ವಿಸ್ತಾರ ಮಾಡಿಕೊಳ್ಳುವಂತಹ ಕೇಳುವಂತಹ ಹಕ್ಕಿಲ್ವಾ? ನಮ್ಮ ಸಮುದಾಯನೂ ಹಾಗೆ ಇದೆ ರೀ. ನಾನು ಹೇಳ್ತೀನಿ ಕೇಳಿ, ನಾವು ಇನ್ನೊಬ್ಬರನ್ನ ನಾವು ಪ್ರಶ್ನೆ ಮಾಡೋದಕ್ಕಿಂತ ಮುಂಚೆ ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕಲ್ಲ. ನಮ್ಮ ಸಮುದಾಯನೂ ಹಾಗೆ ಇದೆ. ನಮಗ್ಯಾಕೆ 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 ಅಂತ ಹೇಳ್ತಾ ಇದ್ದಾರೆ. ಇದೇ ಉತ್ತರ ಕರ್ನಾಟಕ ಭಾಗದಲ್ಲಿ ಏನು ಗುಲ್ಬರ್ಗಾದಿಂದ ಹಿಡಿದು ತುಮಕೂರಿನವರೆಗೂ ಎಷ್ಟು ಅಟ್ರಾಸಿಟಿಗಳಾಗ್ತಾ ಇದೆ. ಪ್ರತಿನಿತ್ಯ ಪ್ರತಿನಿತ್ಯ ನಾವು ಕನಕ ಟಿವಿನಲ್ಲಿ ವಿಡಿಯೋಗಳು ಪ್ರಾರಂಭ ಮಾಡಿದ ಮೇಲೆ, ಕನಕ ಟಿವಿ 4 ತಿಂಗಳಿಂದ ಪ್ರಾರಂಭ ಮಾಡಿದ ಮೇಲೆ ಪ್ರತಿನಿತ್ಯ ಕನಿಷ್ಠ ಅಂದರೆ 20-25 ಫೋನ್ ಕಾಲ್ಸ್ ಬರ್ತವೆ. ನಾನು ಯಾಕೆ ಫೋನ್ ನಂಬರಲ್ಲಿ ಹಾಕಿರ್ತೀನಿ ಅಂತಂದರೆ, ನಾನು ಮಾತನಾಡಿರುವಂತಹ ವಿಚಾರಗಳಿಗೆ ನಾನು ಯಾರಾದರೂ ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡಬೇಕಾಗಿರುವುದು ನನ್ನ ಕರ್ತವ್ಯ ಅಂತ ನಾನು ಫೋನ್ ನಂಬರ್ ಹಾಕ್ತೀನಿ. ಎಷ್ಟು ಡಿಸ್ಟರ್ಬ್ ಆದರೂ ಸಹ ನನಗೆ ನನ್ನ ವೈಯಕ್ತಿಕ ಜೀವನ ಆಗಿರ್ಬೋದು, ನನ್ನ ಉದ್ಯೋಗದಲ್ಲಿ, ನನ್ನ ವ್ಯಾಪಾರದಲ್ಲಿ ಡಿಸ್ಟರ್ಬ್ ಆದರೂ ಸಹ ಕೊನೆ ಪಕ್ಷ ಫೋನಲ್ಲಿ ಮಾತಾಡ್ತೀನಿ. ಯಾಕೆ ಅಂತಂದರೆ ಅವರುಗಳಿಗೆ ಗೊತ್ತಾಗಬೇಕು, ಅವ್ರು ಕೇಳುವಂಥ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡಬೇಕು ಅಂತ ಫೋನ್ ನಂಬರ್ ಹಾಕಿರ್ತೇನೆ. ಕೊನೆಯ ಪಕ್ಷ ಈ ಸಮುದಾಯದಲ್ಲಿ ಏನು ನಡೀತಾ ಇದೆ ಅಂತ ಅವ್ರಿಗೆ ಗೊತ್ತಾಗಲಿ ಅಂತ ಹಾಕ್ತಿರ್ತೀನಿ, ಎದ್ದೇಳಿ ಅಂತ ಹಾಕ್ತಾ ಇದ್ದೀನಿ. ಈ ಸಮುದಾಯದ ಹೆಸರನ್ನ ಬಳಸ್ಕೊಂಡು, ಕುರುಬ ಅಂತ ಹೆಸರನ್ನ ಬಳಸ್ಕೊಂಡು ಕೋಟಿ ಕೋಟಿ ಹಣಕ್ಕೆ ಲೆಕ್ಕ ಇಲ್ಲದಂತೆ ಈ ಸಮುದಾಯವನ್ನ ಬಳಸ್ಕೊಂಡು ಜೀವನ ಮಾಡ್ತಾ ಇದ್ದಾರಲ್ಲ, ಅವರುಗಳಿಗೆ ಬೆರಳೆಣಿಕೆ ಎಷ್ಟು ಜನ ಈ ಸಮುದಾಯದಲ್ಲಿ 99% ಜನ ಮುಗ್ಧರಿದ್ದಾರೆ, ಅಮಾಯಕರಿದ್ದಾರೆ. ಎಲ್ಲೋ ಒಂದು ಕಡೆ 1% ಅಲ್ಲಿ ಇಲ್ಲಿ ಮಾಡ್ಕೊಂಡು ಈ ಸಮುದಾಯವನ್ನು ಬಳಸ್ಕೊಂಡು ಈ ಸಮುದಾಯಕ್ಕೆ ಏನು ಕೊಡ್ತಾ ಇದ್ರು ಸಹ ಕುರುಬ ಅಂತ ಹೆಸರನ್ನ ಬಳಸ್ಕೊಂಡು ಹಣ ಮಾಡೋದಕ್ಕೆ ಹೊರಟಿದಾರಲ್ಲ, ಯಾವ್ಯಾವ ರೀತಿಯಲ್ಲಿ ಹೊರಟಿದಾರಲ್ಲ, ಅವರುಗಳು ಅಷ್ಟೇ ಆ 1% ಜನಕ್ಕೆ ಹೇಳ್ತಾ ಇರುವಂಥದ್ದು. ಈಗಲಾದರೂ ಈ ಸಮುದಾಯ ಎಲ್ಲ ವಿಚಾರಗಳಲ್ಲೂ ಕೆಳಮಟ್ಟಕ್ಕೆ ಹೋಗ್ತಾ ಇದೆ. ಈಗಲಾದರೂ ಮನಸ್ಸನ್ನ ಬದಲಾವಣೆ ಮಾಡ್ಕೊಳ್ಳಿ, ಈಗಲಾದರೂ ಸಮುದಾಯಕ್ಕೆ ನ್ಯಾಯಯುತವಾಗಿ ನಡ್ಕೊಳ್ಳಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೇನೆ. ಸಮುದಾಯ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತೇನೆ, ಜಾಗೃತರಾಗಿ ಅಂತ ಹೇಳ್ತೇನೆ. ಕುರುಬರಿಗೆ ST ಮೀಸಲಾತಿ ಬರ್ತಾ ಇದೆ, ಒಳಗಡೆ ಬರ್ತಾ ಇದ್ದಾರೆ, ಪ್ರಕ್ರಿಯೆಗಳು ಜೋರಾಗಿದ್ದಾವೆ, ಎಲ್ಲ ವಿಚಾರಗಳು ಅಬ್ಸರ್ವೇಷನ್ ಮಾಡಿಕೊಂಡು ಒಂದು ಲೆಟರ್ಗೋಸ್ಕರವಾಗಿ ಕುರುಬರಿಗೆ ST ಮೀಸಲಾತಿ ಕೊಡಬಾರ್ದು ಅಂತ ಪ್ರತಿಭಟನೆ ಮಾಡ್ತಾರೆ, ಸಾವಿರಾರು ಜನ ಸೇರ್ತಾರೆ ಅಂತಂದಾಗ ನಮ್ಮ ಸಮುದಾಯದವರು ಅರ್ಥ ಮಾಡ್ಕೊಳ್ಬೇಕಲ್ಲ.
ಅರ್ಥ ಮಾಡ್ಕೊಳ್ಬೇಕಲ್ಲ. ಇದು ನಿಮ್ಮ ಕನಕ TV ಯಾವಾಗಲೂ ಅದನ್ನೇ ಮಾತನಾಡ್ತಾ ಬರುತ್ತೆ. ಯಾಕಂದ್ರೆ ಇದು ಸಂವಿಧಾನ ಕೊಟ್ಟಿರುವಂಥ ಹಕ್ಕು. ನಾವೆಲ್ಲರನ್ನೂ ಪ್ರೀತಿ ಮಾಡ್ತೀವಿ, ಎಲ್ಲ ಸಮುದಾಯದವ್ರನ್ನೂ ಪ್ರೀತಿ ಮಾಡ್ತೀವಿ. ಹಾಲು ಮತಸ್ಥರು, ದೈವಾಂಶ ಸಂಭೂತರು ಅಂದ ತಕ್ಷಣ ನಾವೆಲ್ಲರಿಗೂ ಹೀಲ್ಡ್ ಆಗ್ತೀವಿ. ಎಚ್ಚೆತ್ಕೊಳ್ಬೇಕ್ರಿ. ನಮ್ಮ ಸಮುದಾಯದಲ್ಲಿ ವಕೀಲರುಗಳಿಲ್ವಾ, ಡಾಕ್ಟರ್ಗಳಿಲ್ವಾ, ಸರ್ಕಾರಿ ನೌಕರರಿಲ್ವಾ, ಯುವಕರಿಲ್ವಾ? ಎಲ್ಲಾರು ಇದ್ದೀರಲ್ಲ, ಎಚ್ಚೆತ್ಕೊಳ್ಳಿ, ವಿಷಯ ತಿಳ್ಕೊಳ್ಳಿ. ನಾನು ಮಾತನಾಡ್ತಾ ಇರುವಂತಹ ವಿಚಾರಗಳು ಸರಿ ಇದೆಯೋ ತಪ್ಪಿದೆಯೋ ವಿಚಾರ ತಿಳ್ಕೊಳ್ಳಿ. ದಾಖಲೆಗಳು ಸಿಗುತ್ತೆ, ನೋಡ್ಕೊಳ್ಳಿ, ಕೇಳಿ, ವಿಚಾರಗಳ ತಿಳ್ಕೊಂಡು ಒಂದು ವಿಚಾರಗಳನ್ನು ಮಾಡ್ಕೊಂಡೋಗಿ. ಆದಷ್ಟು ಬೇಗ ಎಲ್ಲವೂ ಸಹ ನಮಗೆ ವಿಶ್ವಾಸ ಇದೆ. ಯಾರೂ ಸಹ ವಿಶ್ವಾಸ ಇಲ್ಲದೆ, ಗುರಿ ಇಲ್ಲದೆ ಯಾರೂ ಹೋಗ್ತಾ ಇಲ್ಲ. ಹಾಲು ಮತ ಮಹಾಸಭಾ ಆಗಲಿ, ಜಗದ್ಗುರುಗಳಾಗಲಿ, ನಾವು ಕನಕ TV ಆಗಲಿ, ನಮಗೆಲ್ಲನೂ ಮಾಹಿತಿ ಇದ್ದುಕೊಂಡು, ದಾಖಲೆಗಳನ್ನು ಇದ್ದುಕೊಂಡು ನಾವು ತಾಳ್ಮೆಯಿಂದ ಇದ್ದೀವಿ. ನಮ್ಮಲ್ಲಿ ಬಹಳ ಜನ ಹೇಳ್ತಾರೆ, ನಾವು ಮನವಿ ಕೊಡುವ ಪ್ರತಿಭಟನೆ ಏನಕ್ಕೆ ಕೊಡ್ತೀರಿ? ಪ್ರತಿಭಟನೆ ಮಾಡಿದ್ದೇವೆ, ಸಂವಾದಗಳನ್ನು ಮಾಡಿದ್ದೇವೆ, ಬೆಳಗಾವಿಯಲ್ಲಿ ಬೃಹತ್ ಸಮಾವೇಶ ಮಾಡಿದ್ದೇವೆ, ಫ್ರೀಡಂ ಪಾರ್ಕಲ್ಲಿ ಮಾಡಿದ್ದೀವಿ, ಸರ್ಕಾರಗಳಿಗೆ ಜೊತೆ ಚರ್ಚೆಗಳು ನಡೆದಿದ್ದಾವೆ, ಸರ್ಕಾರಗಳ ಜೊತೆ ಇದಾಗಿದೆ. ಇಷ್ಟು ಇದರಲ್ಲಿ 2023 ಜುಲೈ 20ರಿಂದ 2025 ಇವತ್ತಿನವರೆಗೂ ಸಹ ಇದನ್ನು ಫಾಲೋ ಅಪ್ ಮಾಡ್ತಾ ಇದ್ದಾರೆ ಮಿಸ್ಟರ್ ರುದ್ರಣ್ಣ ಗುಳುಗುಳಿಯವರು ಮತ್ತು ಜಗದ್ಗುರುವರವರ ಆದೇಶದ ಮೇರೆಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದೇವೆ, ಮಾಡ್ತಾ ಇದ್ದಾರೆ. ಸಮುದಾಯದಲ್ಲಿ ದಾರಿ ತಪ್ಪುತ್ತಿರುವಂಥವ್ರನ್ನ ಸರಿದಾರಿಗೆ ಬನ್ನಿ ಅಂತ ಹೇಳ್ತಾ ಇದ್ದೀವಿ. ಸಮುದಾಯದ ವಿಚಾರಗಳನ್ನು ನಿಮಗೆ ತಿಳಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದಿಷ್ಟು ನಾವು ಮಾಡ್ತಾ ಇರುವಂತಹ ಕೆಲಸ. ಈ ST ಮೀಸಲಾತಿ ಬಂದರೆ ಈ ಸಮುದಾಯ ಹಿಂದೆ ಬಂದಿದ್ದರೆ ಇಷ್ಟೊತ್ತಿಗೆ ಈ ಸಮುದಾಯ ಶೈಕ್ಷಣಿಕವಾಗಿ, ನಮ್ಮಲ್ಲಿ ಶೈಕ್ಷಣಿಕವಾಗಿ ಹಿಂದುಳಿದಿದ್ದೇವೆ, ಔದ್ಯೋಗಿಕವಾಗಿ ಹಿಂದುಳಿದಿದ್ದೇವೆ, ಸಿಕ್ಕುವಂಥ ಅವಕಾಶಗಳನ್ನು ಕಳ್ಕೊಂಡಿದ್ದೇವೆ, ಆರ್ಥಿಕತೆಯಂತೂ ಇಲ್ಲ ಬಿಡಿ, ರಾಜಕೀಯವಾಗೂ ವಿನಾಶದತ್ತ ಹೋಗ್ತಾ ಇದ್ದೇವೆ. ಬಹಳಷ್ಟು ಜನ ಹೇಳ್ತಾ ಇದ್ದಾರೆ ಪ್ರತಿಭಟನೆಗಳಲ್ಲಿ ಕುರುಬರು ಬಲಿಷ್ಠರಿದ್ದಾರೆ, ಶೈಕ್ಷಣಿಕವಾಗಿ ಬಲಿಷ್ಠರಿದ್ದಾರೆ, ತೋರಿಸಿ. ಇದೇ ಜಯಪ್ರಕಾಶ್ ಹೆಗಡೆ ಅವರು ಕೊಟ್ಟಿರುವಂತಹ ವರದಿನಲ್ಲಿ ಅಲೆಮಾರಿಗಳಿಗಿಂತಲೂ ಕೆಳಮಟ್ಟಕ್ಕಿದ್ದಾರೆ ಕುರುಬರು ಅಂತ ಕೊಟ್ಟಿರುವಂತಹ ವರದಿ ಇದೆಯಲ್ಲ. ಸಾಮಾನ್ಯವಾಗಿ ಸಮುದಾಯ, ನಮ್ಮ ಸಮುದಾಯ ಯಾರನ್ನು ಕೇಡನ್ನ ಬಯಸದೇ ಇರುವಂಥವ್ರು. ಈ ಸಮುದಾಯ ಕಾನೂನುಬದ್ಧವಾಗಿ ನ್ಯಾಯಬದ್ಧವಾಗಿ ST ಮೀಸಲಾತಿಯನ್ನು ವಿಸ್ತಾರ ಮಾಡಿ ಅಂತ ಕೇಳ್ತಾ ಇರುವಂಥದ್ದು. ಖಂಡಿತವಾಗಲೂ ನಮಗೆ ವಿಶ್ವಾಸ ಇದೆ, ಸಂವಿಧಾನದ ಮೇಲೆ ನಂಬಿಕೆ ಇದೆ.
ಈ ಕಾನೂನು ಬಗ್ಗೆ ನಂಬಿಕೆ ಇದೆ. ನಾವು ಈ ST ಮೀಸಲಾತಿಯಲ್ಲಿ ಆಗಿರುವಂತಹ ಅನ್ಯಾಯವನ್ನು ನಾವು ಸರಿಪಡಿಸೋದಕ್ಕೆ ಸರ್ಕಾರಗಳ ಮುಂದೆ ಮನವಿಗಳನ್ನು ಕೊಟ್ಟಿದ್ದೇವೆ. ಆದಷ್ಟು ಬೇಗ ನಮ್ಮ ಕುರುಬ ಸಮುದಾಯ ST ಮೀಸಲಾತಿ ಕ್ರಮ ಸಂಖ್ಯೆ 28ರಲ್ಲಿ ಸೇರ್ಕೊಳ್ಳುತ್ತೆ. ಅಖಂಡ ಕರ್ನಾಟಕದ ಕುರುಬ ಸಮುದಾಯದವರು ST ಮೀಸಲಾತಿ ಪಟ್ಟಿಯ ಒಳಗಡೆ ಬಂದೇ ಬರ್ತಾರೆ ಎಂಬ ನಂಬಿಕೆ ಮತ್ತು ಅಚಲವಾದಂತಹ ವಿಶ್ವಾಸ ನಮಗೆಲ್ಲರಿಗೂ ಇದೆ, ನಮಗೆಲ್ಲರಿಗೂ ಇದೆ. ಹೋರಾಟ, ಹೋರಾಟ, ಹೋರಾಟ. ಸಾವಿರಾರು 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 ಲಕ್ಷಾಂತರ ಕೋಟ್ಯಾಂತರ ಜನ ಮೀಸಲಾತಿಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ಮಹಾರಾಷ್ಟ್ರದಲ್ಲಿ ನಡೀತಾ ಇದೆ. ಅದರ ಬಗ್ಗೆ ನಾಳೆ ಒಂದು ಎಪಿಸೋಡ್ ಮಾಡ್ತಾ ಇದ್ದೇನೆ. ಮಹಾರಾಷ್ಟ್ರದಲ್ಲಿ ಏನಾಗ್ತಾ ಇದೆ ಅನ್ನೋದರ ಬಗ್ಗೆ ಮಾಹಿತಿಗಳನ್ನು ಕಲೆ ಹಾಕ್ತಾ ಇದ್ದೇನೆ. ಬಂಧುಗಳೇ, Sri Kanaka TV ಇನ್ನೊಬ್ಬರಿಗೆ ಅನ್ಯಾಯ ಮಾಡಲ್ಲ, ಇನ್ನೊಬ್ಬರ ವಿಚಾರಗಳನ್ನು ನಾವು ಮಾತಾಡೋಕೆ ಹೋಗಲ್ಲ. ನಮ್ಮ ವಿಚಾರಗಳನ್ನು, ಸಮುದಾಯಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳನ್ನು, ಕೊನೆಯ ಪಕ್ಷ ನಾವು ಮಾತನಾಡುವಂತಹ ಮಾತುಗಳನ್ನು, ವಿಡಿಯೋಗಳನ್ನು ನೋಡಿ ನಮ್ಮ ಸಮುದಾಯದ the single largest community in Karnataka, ಬುಡಕಟ್ಟು ಲಕ್ಷಣಗಳನ್ನು ಹೊಂದಿರುವಂತಹ ಬುಡಕಟ್ಟು ಜನರಾದಂತಹ ಕುರುಬ ಸಮುದಾಯದ the single largest community in ಕರ್ನಾಟಕದಲ್ಲಿ ಕೊನೆಯ ಪಕ್ಷ ಒಂದು 10 ಜನಕ್ಕಾದರೆ ಈ ವಿಚಾರ ಮನದಟ್ಟಾದರೆ ಅದು ನಾವು ಕನಕ ಟಿವಿಯಲ್ಲಿ ಮಾತನಾಡಿರುವಂಥದ್ದಕ್ಕೂ ಒಂದು ಸಾರ್ಥಕ ಆಗುತ್ತೆ ಅನ್ನೋ ಮನೋಭಾವದಿಂದ ಮಾತನಾಡ್ತಾ ಇದ್ವಿ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.